ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಇಲ್ಲಿ ಮಳೆಗೆ ಗುಡುಗು ಇದೆ, ಸಾಕಷ್ಟು ಮಿಂಚು ಇತ್ಯಾದಿ, ಹಾಗಾಗಿ ಲೈವ್ ಇಲ್ಲ. ಈ ವಿಡಿಯೋದಲ್ಲಿ ವಿಷಯ ಏನು ಅಂತ ನೋಡೋದಾದ್ರೆ, ಕಾಳಿಮಾತೆ ಯಾವುದಾದ್ರೂ ಭಕ್ತನ ದೇಹದ ಮೇಲೆ ಬರ್ತಾರಾ, ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಕಾಳಿಮಾತೆ ಯಾವುದಾದ್ರೂ ಭಕ್ತನ ದೇಹದ ಮೇಲೆ ಬರ್ತಾರಾ, ಇದ್ರ ಬಗ್ಗೆ ಕಾಳಿಮಾತೆಗೆ ಸಂಬಂಧಪಟ್ಟಂತೆ ಹಲವು ವಿಡಿಯೋಸ್ಗಳಿದೆ. ಅದರಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ನನಗೆ ಕಾಳಿ ದೇವತೆ ಬರುತ್ತೆ, ಅದರಲ್ಲಿ ವಿಶೇಷವಾಗಿ ದಶಮಹಾಕಾಳಿಯಲ್ಲಿ ಹಲವು ಕಾಳಿಗಳ ಉಲ್ಲೇಖವನ್ನು ಮಾಡ್ತಾರೆ. ನಾವು ಈ ರೀತಿಯಾದಂಥ ಸಿದ್ಧಿಯನ್ನು ಪಡೆದಿದ್ದೀವಿ, ಶಕ್ತಿಯನ್ನು ಪಡೆದಿದ್ದೇವೆ, ಅದರಿಂದಾಗಿ ಕಾಳಿಮಾತೆ ನಮ್ಮ ಮೈ ಮೇಲೆ ಬರ್ತಾಳೆ, ಈ ರೀತಿಯಾಗಿ ಹೇಳ್ತಕ್ಕಂಥದ್ದನ್ನು ಅಥವಾ ಆಚರಣೆಯನ್ನು ಮಾಡ್ತಕ್ಕಂಥದ್ದನ್ನು ಸಾಕಷ್ಟು ಜನರಲ್ಲಿ ನೀವು ನೋಡಿರ್ತೀರ, ಕೇಳಿರ್ತೀರ. ಆ ಕಾರಣದಿಂದ ಸಾಕಷ್ಟು ಜನ ನನ್ನ ಪ್ರಶ್ನೆ ಕೂಡ ಮಾಡ್ತಾರೆ, ಇಂಥವರಿಗೆ ಕಾಳಿಮಾತೆ ಬರೋದು ನಿಜಾನ, ಅವ್ರು ಇಲ್ಲಿರ್ತಾರೆ, ಹಾಗಿರ್ತಾರೆ, ಹೀಗಿರ್ತಾರೆ ಅಂತ. ಆ ವಿಷಯಕ್ಕಿಂತ ಇಲ್ಲಿ ವಿಶೇಷವಾಗಿ ಕಾಳಿಮಾತೆ ಯಾವುದಾದ್ರೂ ಮನುಷ್ಯನ ದೇಹದ ಮೇಲೆ ಬರೋದು ನಿಜಾನ ಅಂತ. ಇಲ್ಲಿ ಕಾಳಿಮಾತೆ ಅಸ್ತಿತ್ವದ ಬಗ್ಗೆ ನೀವು ತಿಳಿಯೋದಾದ್ರೆ, ಅವಳು ಸೃಷ್ಟಿಕರ್ತೆ ಮತ್ತು ಮೋಕ್ಷಕರ್ತೆ. ಯಾರು? ತಾಯಿ ಕಾಳಿಮಾತೆ ಸೃಷ್ಟಿಕರ್ತೆ ಮತ್ತು ಮೋಕ್ಷಕರ್ತೆ. ಅಂದ್ರೆ ಆದಿ, ಅನಂತ ಮತ್ತು ಅಂತ್ಯ ಅಂತ ತಗೊಂಡ್ರು ಅದು ಅನಂತಾನೆ. ಆದ್ರೂ ಕೂಡ ಏನೋ ಒಂದು ವಿಷಯಕ್ಕೆ, ಒಂದು ಘಟನೆಗೆ, ಒಂದು ಪ್ರಕೃತಿಗೆ ಇಂತಹ ಒಂದು ಅವಧಿ ಅಂತ ತಗೊಂಡ್ರೆ ಅಲ್ಲಿ ಅಂತ್ಯ ಅಂದ್ರೆ ಮೋಕ್ಷ, ಪರಿವರ್ತನೆ. ಆದಿ ಮತ್ತು ಅಂತ್ಯವೂ ಕೂಡ ಕಾಳಿಮಾತೆಯಾಗಿದ್ದಾಳೆ. ಹಾಗಿದ್ದ ಮೇಲೆ ಆದಿ ಅಂದ್ರೆ ಸರ್ವವ್ಯಾಪಿ, ಅಂತ್ಯ ಅಂದ್ರೆ ಯಾವ್ದಾರ ಒಂದು ಜಾಗದಲ್ಲಿ ನಿರ್ದಿಷ್ಟ. ಇದರಲ್ಲಿ ಮುಕ್ತಿ ಎಂಬತಕ್ಕಂಥದ್ದನ್ನು ಮೋಕ್ಷದಾಯಿನಿ, ಮೋಕ್ಷವನ್ನು ಕೊಡ್ತಕ್ಕಂಥವಳು ಅಂದ್ರೆ ಪರಿವರ್ತನೆಯನ್ನ ಮಾಡ್ತಕ್ಕಂಥವಳು. ಮೋಕ್ಷ ಅಂದ್ರೆ ಏನು? ಈ ಮನುಷ್ಯ ವರ್ಗದಿಂದ, ಈ ಮನುಷ್ಯ ಜಾತಿಯಿಂದ ಪರಿವರ್ತನೆಯನ್ನ ಹೊಂದತಕ್ಕಂಥದ್ದು, ಮತ್ತೆ ಹುಟ್ಟು ಸಾವಿನ ಯಾವುದೇ ರೀತಿಯಾದಂತಹ ಅವಕಾಶಗಳಿಗೆ ಬರದೇ ಇರ್ತಕ್ಕಂಥದ್ದು. ಈ ಅವಕಾಶಗಳಿಂದ ಮುಕ್ತವಾಗ್ತಕ್ಕಂಥದ್ದೇ ಮುಕ್ತಿ, ಮೋಕ್ಷ. ಆದ್ರೂ ಕೂಡ ಆತ್ಮ ಯಾವ ಕಾಲಕ್ಕೆ ಎಲ್ಲೆಲ್ಲಿ ಇರುತ್ತೆ ಅಂದ್ರೆ ನಂತರದಲ್ಲಿ ಬೇರೆ ಬೇರೆ ಕಡೆ ಅದು ಜನ್ಮವನ್ನ ತಾಳುತ್ತೆ. ಸೃಷ್ಟಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಸೃಷ್ಟಿಕರ್ತ ಬ್ರಹ್ಮದೇವ ಪರಬ್ರಹ್ಮ ರಚನೆ ಮಾಡಿದಾಗ ಬೇರೆ ಬೇರೆ ಕಡೆ ಆ ಆತ್ಮಕ್ಕೆ ಅವಕಾಶವನ್ನು ನೀಡಿರ್ತಾರೆ, ಕಳಿಸ್ತಾರೆ. ಈ ರೀತಿ ಆಚರಣೆ ನಡೆಯುತ್ತೆ.
ಹೀಗಿದ್ದಾಗ ಕಾಳಿಮಾತೆ ಮನುಷ್ಯನ ದೇಹದ ಮೇಲೆ ಬರ್ತಾಳೆ. ಅವಳ ವ್ಯಾಪ್ತಿ ಏನು, ವಿಸ್ತಾರ ಏನು, ಕಾರ್ಯ ಏನು? ದುಷ್ಟರನ್ನ ನಷ್ಟಗೊಳಿಸ್ತಕ್ಕಂಥ ಶಕ್ತಿಯೂ ಹೌದು. ಏಕೆಂದ್ರೆ ಇರ್ತಕ್ಕಂಥ ಮಕ್ಕಳನ್ನೆಲ್ಲ ಕಾಪಾಡ್ಬೇಕಲ್ಲ, ಪ್ರೊಟೆಕ್ಟ್ ಮಾಡ್ಬೇಕಲ್ಲ. ಆತ್ಮಗಳ ರೂಪದಲ್ಲಿ, ದೇಹ ರೂಪದಲ್ಲಿ ಈಗ ಯಾರಿದ್ದಾರೆ? ಎಲ್ಲ ಸಂತಾನವೇ, ತಾಯಿಯ ಸಂತಾನವೇ ಆಗಿದ್ದಾರೆ. ಅಣು ಜೀವ ಕಣಗಳು ಕೂಡ ತಾಯಿಯ ಸಂತಾನವೇ ಆಗಿದ್ದಾರೆ. ಹಾಗಿದ್ಮೇಲೆ ತಾಯಿಯ ರಕ್ಷಣೆಯನ್ನು ಅವಶ್ಯವಾಗಿ ತಾಯಿ ಮಕ್ಕಳ ರಕ್ಷಣೆಯನ್ನು ಅವಶ್ಯವಾಗಿ ಮಾಡ್ತಾಳೆ. ಹಾಗಿದ್ಮೇಲೆ ರಕ್ಷಣೆಯ ಭಾರವೂ ಕೂಡ ಅವಳದೇ ಆಗಿದೆ. ಹೀಗಿದ್ಮೇಲೆ ಮಕ್ಕಳು ಅಂತ ಅಂದಮೇಲೆ ಏನಾದ್ರು ಅನುಗ್ರಹ ಇರುತ್ತಾ? ಅವರ ದೇಹದಲ್ಲಿ ಬರೋದು ಸಾಧ್ಯನಾ? ಕಾಳಿಮಾತೆ ಬರೋದು ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಯಾವುದೇ ಕಾಳಿಯ ಆರಾಧಕರಾದಂತಹ ಪಕ್ಷದಲ್ಲೂ ಕೂಡ ಅವರ ಎದುರಿಗೆ ಪ್ರಕಟವಾಗ್ಬೋದು, ಅಥವಾ ಅವರ ಕನಸಲ್ಲಿ ಕಾಣಿಸ್ಬೋದು, ಅವರ ಜೊತೆಗೇನೆ ಇರಬಹುದು. ಆದರೆ ದೇಹ ಸಂಚಾರವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಅಸಾಧ್ಯ. ದೇಹದಲ್ಲಿ ಪರಿವರ್ತನೆ, ಸಾಧಕನಲ್ಲಿ ಪರಿವರ್ತನೆ ಆಗುತ್ತೆ, ಯಾವುದಾದ್ರೂ ಶಕ್ತಿಯ ಸಂಚಾರ ಆಗುತ್ತೆ. ತಾಯಿ ಮಾತಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ಶಕ್ತಿಯ ಸಂಚಾರವನ ದೇಹದಲ್ಲಾಗಬಹುದು. ಆದರೆ ನಿಜ ಸಂಚಾರ ಕಾಳಿಯ ರೂಪದಲ್ಲಿ ಕಾಳಿ ಮಾತೆ ಸ್ವಯಂ ಆಗಿ ಆಗುವುದಿಲ್ಲ. ಯಾರು ಸಾಧಕನಿರ್ತಾನೆ, ಆ ಸಾಧಕನನ್ನು ಸಲತಕ್ಕಂಥದ್ದು, ಅವನ ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಾನೆ, ಅದಕ್ಕೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅನುಗ್ರಹವನ್ನು ನೀಡ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ಮಾಡ್ತಾಳೆ. ಆದರೆ ತಾಯಿ ಒಬ್ಬಳೇ ಇಲ್ಲ, ಕಾಳಿಮಾತೆ ಒಬ್ಬಳೇ ಇಲ್ಲ. ಕಾಳಿಮಾತೆ ಕಾರ್ಯವನ್ನು ಮಾಡ್ತಕ್ಕಂತಹ ಸಹಸ್ರ, ಸಾವಿರಾರು, ಅದಕ್ಕೂ ಹೆಚ್ಚಿನ ಲಕ್ಷಗಟ್ಟಲೆ ಶಕ್ತಿಗಳಿದ್ದಾವೆ. ಸಮಸ್ತ ಲೋಕದಲ್ಲೂ ಉಪಸ್ಥಿತವಿದ್ದಾರೆ, ನಮ್ಮ ಬ್ರಹ್ಮಾಂಡದಲ್ಲೂ ಇದ್ದಾರೆ, ನಮ್ಮ ಭೂಮಂಡಲದಲ್ಲೂ ಇದ್ದಾರೆ. ಹಾಗಿದ್ಮೇಲೆ ಕಾಳಿಮಾತೆಯ ಕಾರ್ಯವನ್ನು ಮಾಡ್ತಕ್ಕಂಥ ಸಾಕಷ್ಟು ಶಕ್ತಿಗಳಿದ್ದ ಅವರಲ್ಲಿ ಯಾರ್ದಾದ್ರೂ ಒಬ್ಬರು ಸಂಚಾರ ಇರ್ಬೋದು, ಅನುಗ್ರಹ ಇರ್ಬೋದು. ಆದರೆ ನೇರವಾಗಿ ಕಾಳಿಮಾತೆಗೆ ಸಂಬಂಧಪಟ್ಟಂತೆ ಮಂತ್ರ ಜಪ ತಪಗಳನ್ನು ಮಾಡಿರುವ ಕಾರಣ, ಸಿದ್ಧಿಯನ್ನು ಪಡೆದಿರುವ ಕಾರಣ, ಆ ತಾಯಿಯ ಅನುಗ್ರಹ ಕನಸಿನಲ್ಲಾಗಿರ್ಬೋದು ಅಥವಾ ಸಂದೇಶವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು ಆಗುವ ಕಾರಣದಿಂದ ಆಗೇನು ಅನ್ಕೋತಾರೆ, ಕಾಳಿಮಾತೆ ನನಗೆ ಬರ್ತಾ ಇದ್ದಾಳೆ ಅಂತ. ಬೇಕಾದ್ರೆ ಯಾರು ಸಾಧಕರಿದ್ದಾರೆ, ಅದು ನಿಜ ಸಾಧಕರು, ತಾಂತ್ರಿಕ ಸಾಧಕರು ಬೇಡ. ಅವ್ರು ಯಾವ್ಯಾವ್ದು ಭೂತಪೇತನೂ ಬೇಕಾದ್ರೆ ತಾಯಿ ಅನ್ಕೊಂಡಿರ್ತಾರೆ, ಯಾವ್ದಾದ್ರು ದುಷ್ಟಶಕ್ತಿನೂ ಕೂಡ ಇದು ಕಾಳಿಮಾತೆ ಅನ್ಕೊಂಡಿರ್ತಾರೆ. ಯಾಕೆಂದ್ರೆ ಅವ್ರು ಮೋಸ ಮಾಡೋದೇ ಹಾಗೆ. ನೀನು ಏನೋ ಒಂದು ಸ್ವಲ್ಪ ಶಕ್ತಿ ಅವಶ್ಯವಾಗಿರುತ್ತೆ, ಕಾರ್ಯವನ್ನು ಮಾಡ್ತಕ್ಕಂಥ ಶಕ್ತಿ ಅವಶ್ಯವಾಗಿರುತ್ತೆ. ಕಾರ್ಯವನ್ನು ಮಾಡುವ ಕಾರಣದಿಂದ ಸಾಧಕನಿಗೆ ಏನಾಗುತ್ತೆ, ಈ ಶಕ್ತಿ ಯಾವುದು, ಹಬ್ಬಬ್ಬ ವಿಶೇಷವಾಗಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ ಅಂದರೆ ದೇವರೇ ಇರಬೇಕು.
ವಿಶೇಷವಾದಂಥ ಶಕ್ತಿ ಇದೆ, ಏನೋ ಒಂದು ನಾನು ಹೇಳಿದ ಕೆಲಸ ಎಲ್ಲ ಮಾಡ್ತಾ ಇದ್ದೇವೆ ಅಂದ್ರೆ ಏನೋ ದೇವರೇ ಇರ್ಬೇಕು, ಬೇರೆಯವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ಕೋತ. ಆದರೆ ದುಷ್ಟ ಆತ್ಮಗಳಿಗೂ ಕೂಡ ಅಷ್ಟೊಂದು ಶಕ್ತಿ ಇರ್ತಾವೆ, ಏನೇನೋ ಪಡ್ಕೊಂಡಿರ್ತಾವು, ಕಾರ್ಯ ಮಾಡ್ತಾ. ಯಾಕೆಂದ್ರೆ ಮನುಷ್ಯನ ಕಣ್ಣಿಗೆ ಕಾಣಿಸೋದಿಲ್ವಲ್ಲ, ಅವು ಎಲ್ಲಿ ಕಾರ್ಯ ಮಾಡ್ತಾವೆ? ಮನುಷ್ಯನ ದೇಹದಲ್ಲಿ, ಮನುಷ್ಯನ ಜೀವನದಲ್ಲೇ ಕಾರ್ಯ ಮಾಡೋದು. ಹಾಗೇನು ಅನ್ಕೋತಾರೆ, ಓ ದೇವರೇ ಇರ್ಬೇಕು, ಈ ಕಾರ್ಯ ಆಗ್ತಾ ಇದೆ ಅಂದ್ರೆ ದೇವರೇ ಇರ್ಬೇಕು ಅನ್ಕೋತಾರೆ. ದುಷ್ಟ ಶಕ್ತಿಗಳು ದೇವರ ಹೆಸರಲ್ಲೇ ಮೋಸ ಮಾಡ್ತವೆ, ಅದು ಬಿಡಿ. ದೈವ ಶಕ್ತಿ ಅಂತ ಅನ್ಕೊಂಡ್ರು ಕೂಡ ಸಾಧಕರು ಯಾರಿರ್ತಾರೆ? ಬೇಕಾದ್ರೆ ತಾಯಿಯನ್ನು ಪ್ರಾರ್ಥನೆ ಮಾಡಿ, ನೀನೇ ನನ್ನೊಳಗಿದೀಯ, ನೀನು ನನ್ನಲ್ಲಿ ಪ್ರವೇಶವನ್ನು ಮಾಡ್ತೀಯ ಅಂತ. 100% ಇಲ್ಲ ಅಂತಾನೆ ಹೇಳೋದು. ಕಾರಣ ಇಷ್ಟೇ, ಆ ತಾಯಿ ಅಗಾಧ ಶಕ್ತಿಯನ್ನ ಭಕ್ತನಿಗೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ತಾಯಿಯ ಕಾರ್ಯವನ್ನ ಮಾಡ್ಲಿಕ್ಕೆ ತಾಯಿ ಒಬ್ಬಳೇ ಏನು ಎಲ್ಲ ಕಡೆ ಓಡಾಡ್ಕೊಂಡು ಮಾಡ್ಕೊಂಡಿಲ್ಲ. ಅವಳು ಶಾಂತ ಸ್ಥಿತಿಯಲ್ಲಿ, ಗಂಭೀರ ಸ್ಥಿತಿಯಲ್ಲಿ ಮತ್ತು ಸಚೇತನ ಸ್ಥಿತಿ, ಸದಾಕಾಲ ಎಚ್ಚರದ ಸ್ಥಿತಿಯಲ್ಲಿ ಶಾಂತವೂ ಇದ್ದಾಳೆ, ಗಂಭೀರವೂ ಇದ್ದಾಳೆ, ಹಸನ್ಮುಖಿಯೂ ಆಗಿದ್ದಾಳೆ, ಸಚೇತ ಸ್ಥಿತಿಯಲ್ಲೂ ಕೂಡ ಇದ್ದಾಳೆ. ಹಾಗಿದ್ದಾಗ ಅವಳ ಒಂದು ನೋಟವೂ ಕೂಡ ಒಂದು ಸೃಷ್ಟಿಯನ್ನು, ಒಂದೊಂದು ಅಲ್ಲ ಹಲವು ಸೃಷ್ಟಿಗಳನ್ನು, ಬ್ರಹ್ಮಾಂಡಗಳನ್ನು ರಚಿಸುತ್ತೆ, ನಡೆಸುತ್ತೆ, ಪರಿವರ್ತನೆಗೊಳಿಸುತ್ತೆ. ಹಾಗಿದ್ಮೇಲೆ ಅವಳೆಲ್ಲೂ ಈ ಜೀವ ಕಣದ ಮೇಲೆ ಸ್ವಲ್ಪ ನೀವು ಬೇಕಾದ್ರೆ ಒಂದು ಗ್ಯಾಲಕ್ಸಿ ಅಂತೇಳಿ ಯೂಟ್ಯೂಬಲ್ಲಿ ಹೊಡೀರಿ, ಅದ್ರ ವ್ಯಾಪ್ತಿ ಎಷ್ಟಿದೆ ನೋಡಿ, ಅಲ್ಲಿ ನಮ್ಮ ಭೂಮಂಡಲ ಎಷ್ಟಿದೆ ನೋಡಿ, ಅದ್ರ ಮೇಲೆ ಜೀವರಾಶಿ ಬಗ್ಗೆ ನೀವು ನೋಡಿ, ಅಂತ ಇಡೀ ರೋಮ ರೋಮದಲ್ಲೂ ಕೂಡ ಕೋಟಿ ಕೋಟಿ ಬ್ರಹ್ಮಾಂಡಗಳನ್ನು ಹೊತ್ತ ಅಗಾಧ ಶಕ್ತಿ ಕಾಳಿಮಾತೆ. ಒಂದೊಂದು ರೋಮದಲ್ಲೂ ಬ್ರಹ್ಮಾಂಡಗಳು. ಈಗ ನೀವು ನೋಡಿ, ನಲ್ಲಿಕಾಯಿನ ಗಿಡ, ಮರ, ನಲ್ಲಿಕಾಯಿ ಮರ ಇರುತ್ತೆ, ಅದರಲ್ಲಿ ರೆಕ್ಕೆ ಇರ್ತಾವೆ ನೋಡಿ, ರೆಕ್ಕೆ ತುಂಬ ನಲ್ಲಿಕಾಯಿ ಹುಟ್ಟಿರ್ತಾವೆ. ಹಾಗೆ ಅವಳ ರೋಮದಲ್ಲಿ ಬ್ರಹ್ಮಾಂಡಗಳು. ಆ ಬ್ರಹ್ಮಾಂಡದಲ್ಲಿ ಯಾವ್ದಾದ್ರು ಒಂದು ಗ್ಯಾಲಕ್ಸಿ ತಗೊಳ್ಳಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಗ್ಯಾಲಕ್ಸಿ ಬಗ್ಗೆ, ನಾನೇನಿಲ್ಲಿ ಯಾವುದೋ ಚಿತ್ರ ಹಾಕಿಲ್ಲ. ಹತ್ತಿ ಮರ ನೋಡಿ, ಹತ್ತಿಕಾಯಿ ಬಿಟ್ಟಿರ್ತಾವಲ್ಲ, ಹಾಗೆ ರೋಮದಲ್ಲಿ ಬ್ರಹ್ಮಾಂಡಗಳು, ಹತ್ತಿಕಾಯಿನೇ ಒಂದೊಂದು ಬ್ರಹ್ಮಾಂಡ ಅನ್ಕೊಳ್ಳಿ. ಹಾಗೆ ಅವಳೆಲ್ಲಿ ಮನುಷ್ಯನ ದೇಹಕ್ಕೆ ಬರ್ಲಿಕ್ಕಾಗತ್ತೆ, ಜಾಗನೇ ಇಲ್ಲ. ಹಾಗಾಗಿ ತಾಯಿಯ ವಿಸ್ತಾರ ಎಂಬತಕ್ಕಂಥದ್ದು ಅಗಾಧ. ತಾಯಿಯ ಅನ್ಯ ಶಕ್ತಿಗಳು ಸಾಕಷ್ಟು ಇದ್ದಾರೆ, ಲಕ್ಷಾಂತರ ಕೋಟ್ಯಾಂತರ. ನಾವೊಬ್ಬರೇ ಏನಿಲ್ಲ ಇಲ್ಲಿ.
ಹಾಗಾಗಿ ಅವ್ರೇನು ಮಾಡ್ತಾರೆ, ಯಾರು ಸಾಧನೆಯನ್ನು ಮಾಡಿರ್ತಾರೆ ಸಾಧಕ ಒಳ್ಳೆ ಕಾರ್ಯವನ್ನು ಮಾಡಿರೋ ಕಾರಣ ಸಕಾರಾತ್ಮಕವಾಗಿ ನೀವು ಸಾಧನೆ ಮಾಡಿರೋರೇ ಆಗಿರಲಿ, ಬೇಕಾದ್ರೆ ನೀವು ಪ್ರಾರ್ಥನೆಯನ್ನು ಮಾಡಿ, ತಾಯಿಯ ದೃಷ್ಟಿ ಇರುತ್ತೆ, ಅನುಗ್ರಹ ಇರುತ್ತೆ, ಕೃಪೆ ಇರುತ್ತೆ, ಕೇಳ್ತಾಳೆ, ಸೂಕ್ಷ್ಮವಾಗಿಯೂ ಇರ್ತಾಳೆ. ಆದರೆ ದೇಹ ಪ್ರವೇಶ ಮಾಡಲಿಕ್ಕಾಗೋದಿಲ್ಲ, ಮಾಡೋದಿಲ್ಲ. ದೇಹದಲ್ಲಿ ನೀವಿಷ್ಟು ಇಷ್ಟು ಟೂಗ್ ಹೋಗ್ತಾ ಇರ್ತೀರಾ, ಇಷ್ಟಕ್ಕೆ ಹೋಗ್ತಾ ಇರ್ತೀರಾ ಅಂದರೆ ಅದು ಅಶುದ್ಧ ಅಂತಾನೆ ದೇಹ. ಅಂದರೆ ಆಹಾರ ಸೇವನೆ ಮಾಡ್ತೀರಾ, ಅಶುದ್ಧ ಕಾರ್ಯಗಳನ್ನು ಮಾಡ್ತೀರಾ, ಅಲ್ಲಿ ಆಗೋದಿಲ್ಲ ಪವಿತ್ರತೆ ಇರಲಿಕ್ಕೆ. ಅದಕ್ಕೆ ಎಷ್ಟೋ ಜನ ನೀವು ನೋಡಿ, ಯಾರು 80 ವರ್ಷದ ತನಕ ಬದುಕಿದ್ರು ಅವರು ಅನ್ನ ಆಹಾರ ಸೇವನೆ ಮಾಡ್ತಾ ಇರಲಿಲ್ಲ, ನೀರು ಸೇವನೆ ಮಾಡ್ತಾ ಇರಲಿಲ್ಲ, ಅವರು ಇಷ್ಟಕ್ಕೂ ಹೋಗ್ತಿರ್ಲಿಲ್ಲ, ಇಷ್ಟು ಇಷ್ಟು ಇಷ್ಟಕ್ಕೂ ಹೋಗ್ತಿರ್ಲಿಲ್ಲ, ಅವರು ಬದುಕಿದ್ರು ಪ್ರಾಕೃತಿಕ ಶಕ್ತಿಯಿಂದ. ಅವ್ರನ್ನ ಎಷ್ಟೋ ಸೈಂಟಿಸ್ಟ್ಗಳು ಪರೀಕ್ಷೆ ಮಾಡಿದ್ರು. ಅವ್ರ ಹೆಸರು ಈಗ ನನಗೆ ನೆನಪಿದೆ, ಆದರೆ ಈಗ ತಕ್ಷಣದಲ್ಲಿ ಬರ್ತಾ ಇರಲಿಲ್ಲ, ಎಲ್ಲಿ ತಪ್ಪಾಗ್ಬೋದು ಅವ್ರ ಹೆಸರು. ಅವ್ರ ಬಗ್ಗೆ ನಾನು ಕೇಳಿದ್ದೀನಿ, ನೋಡಿದ್ದೀನಿ. ಅವ್ರ ಆಹಾರನೇ ಸೇವನೆ ಮಾಡ್ತಾ ಇರಲಿಲ್ಲ, ನೀರೇ ಸೇವನೆ ಮಾಡದೆ ಹಾಗೆ ಇರೋರು, ಬೆವರು ಕೂಡ ಬರ್ತಾ ಇರಲಿಲ್ಲ ಅವ್ರಿಗೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ, ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ತಾಯಿಯ ಶಕ್ತಿ ಅನುಗ್ರಹ ಇರುತ್ತೆ. ದೈವಿ ಶಕ್ತಿ ಅನುಗ್ರಹ ಇಲ್ಲದೆ ಆ ಥರ ದೇಹ ಆಹಾರ ನೀರಿಲ್ಲದೆ ಬದುಕಲಿಕ್ಕೆ ಆಗೋದಿಲ್ಲ. ಅಂಥ ದೇಹಗಳು ಯಾವಿರ್ತಾವೆ, ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ದೇಹಕ್ಕೆ ಯಾವುದು ಕಾಳಿಮಾತೆ ಶಕ್ತಿ ಬರಲಿಕ್ಕೆ ಆಗೋದಿಲ್ಲ. ಯಾರು ಸಕಾರಾತ್ಮಕ ಇರ್ತೀರಾ, ಸಿದ್ಧಿ ಶಕ್ತಿಯನ್ನೇ ನೀವು ಮಂತ್ರದ ಮೂಲಕ ಪಡೆದಿದ್ರೂ ಕೂಡ ಅಷ್ಟೇ, ಬೇಕಾದ್ರೆ ತಾಯಿನ ಪ್ರಾರ್ಥನೆ ಮಾಡಿ, ಕನ್ಸಲ್ಲಿ ಕಾಣಿಸ್ಕೊಂಡು ಹೇಳು ಅವ್ರು ಹಂಗಂತ ಹೇಳ್ತಾ ಇದ್ರು ಅಂತ. ತಾಯಿ ನೇರವಾಗಿ ಬರೋದಿಲ್ಲ. ತಾಯಿ ಅನ್ಯ ಶಕ್ತಿಗಳು ಯಾರಿರ್ತಾರೆ ಅವರ ಸಂಚಾರ ನಿಮ್ಮಲ್ಲಿ ದೈವಿಕ ಗುಣ ಶಕ್ತಿ ಇದ್ದರೆ ಅವಶ್ಯವಾಗಿ ಆಗಿರುತ್ತೆ. ಏಕೆಂದರೆ ದೇಹದ ವ್ಯಾಪ್ತಿ ಮತ್ತು ಶಕ್ತಿ ತುಂಬ ನಗಣ್ಯ, ಚಿಕ್ಕದು, ತುಂಬ ಪ್ರಮಾಣ. ಬ್ರಹ್ಮಾಂಡಕ್ಕೆ ನೀವು ಹೋಲಿಸಿ ನೋಡಿ, ಒಂದು ಗೆಲಾಕ್ಸಿ ನೋಡಿ, ಯೂನಿವರ್ಸ್ ನೋಡಿ, ಅಲ್ಲಿನ ಇರ್ತಕ್ಕಂಥ ಬ್ರಹ್ಮಾಂಡಗಳನ್ನು ನೋಡಿ, ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಬ್ರಹ್ಮಾಂಡ ಅಲ್ಲ ಗ್ರಹಗಳನ್ನು ನೋಡಿ, ನಮ್ಮ ಭೂಮಂಡಲ ಗ್ರಹದ ರೂಪದಲ್ಲೇ ಇದೆ ನೋಡಿ, ಅದರೊಳಗಡೆ ಇರ್ತಕ್ಕಂಥ ಜೀವರಾಶಿ ನೋಡಿ, ತಾಯಿ ಎಲ್ಲಿ ಆಯಿತು, ಈ ಜೀವರಾಶಿ ಎಲ್ಲಾಯಿತು. ಹಾಗಾಗಿ ಏನೇನೋ ತಿಳ್ಕೊಂಡು ಯಾರ್ಯಾರಿಗೂ ಏನೇನೋ ಹೇಳ್ಬೇಡಿ, ಏನೇನೋ ಮಾಡಬೇಡಿ. ಶಕ್ತಿ ಇದ್ರೆ ಅದು ಸಕಾರಾತ್ಮಕವಾಗಿ ಬಳಸಿ. ತಾಯಿಯ ಅನುಗ್ರಹ ದೃಷ್ಟಿ ಎಂಬತಕ್ಕಂಥದ್ದು ಅವಳಷ್ಟು ದೂರ ವ್ಯಾಪ್ತಿ ಇದ್ರೇನು ಇಲ್ಲಿ ನಮಗೆ ತಲುಪೋದಿಲ್ಲ ಅಂತಲ್ಲ, ಇಲ್ಲೂ ಇದ್ದಾಳೆ, ಹೃದಯದಲ್ಲಿ ಇದ್ದಾಳೆ, ಹೃದಯ ಮಂದಿರದಲ್ಲಿ ಇದ್ದಾಳೆ. ಆದರೆ ನೀವು ಅಂದ್ಕೊಂಡ ಆಕಾರ ರೂಪದಲ್ಲಿ ಇಲ್ಲ. ಆ ದಿವ್ಯ ಶಕ್ತಿ ಈಗ ಅಷ್ಟು ದೊಡ್ಡದಾಗಿದ್ದಾಳೆ, ನಮ್ಮನ್ನು ಮುಟ್ಲಿಕ್ಕಾಗೋದಿಲ್ಲ, ಮುಟ್ತಾಳೆ, ನೋಡ್ತಾಳೆ, ಎಲ್ಲ ಆಗಿದೆ, ಎಲ್ಲ ಸಾಧ್ಯ ಇದೆ, ಇಲ್ಲೇ ಉಪಸ್ಥಿತವೂ ಇದ್ದಾಳೆ.
ಆದ್ರೆ ಅಣಿಮಾ ಸಿದ್ಧಿ ಚಿಕ್ಕ ಅಣು ರೂಪದಲ್ಲೂ ಕೂಡ ರಚನೆ ಆಗ್ತಾಳೆ, ಹಾಗೆ ದೊಡ್ಡ ಪ್ರಮಾಣದಲ್ಲಿ ರಚನೆ ಆಗ್ತಾಳೆ, ಸಾಧ್ಯ ಇದೆ. ನೀವು ಹೇಳೋ ಪ್ರಕಾರ ಅಣಿಮಾ ಸಿದ್ಧಿಯಂತೆ ಬರೋದಿಲ್ವಾ ಅಂತ ಎಂತ ದುರ್ಲಭ, ಎಲ್ಲ ಕಾರ್ಯಗಳಲ್ಲೂ ಉಪಸ್ಥಿತವಾಗೋದಿಲ್ಲ. ಅಂತಹ ಸಂದರ್ಭ ಇದ್ದಂತಹ ಪಕ್ಷದಲ್ಲಿ ಮಾತ್ರ. ಅದೇನಂತ ಅಗತ್ಯ ಇಲ್ಲ. ತಾಯಿ ಅಷ್ಟು ಅಷ್ಟು ಶಕ್ತಿಯುತ ಇದ್ದಾಳೆ, ಅದರಿಂದಾಗಿ ಮನುಷ್ಯನ ದೇಹಕ್ಕೆ ಬಂದು ಸೇರ್ಕೊಂಡು ಕಾರ್ಯ ಮಾಡ್ತಕ್ಕಂಥ ಅಗತ್ಯ ಏನಿರೋದಿಲ್ಲ. ಒಂದು ದೃಷ್ಟಿಯಲ್ಲೇ ಬ್ರಹ್ಮಾಂಡಗಳ ರಚನೆ ಆಗ್ತಾ ಅಂದ್ರೆ ಯಾವ ಕಾರ್ಯ ಬೇಕಾದರೂ ಕೂಡ ತಾಯಿ ಮಾಡ್ತಾಳೆ ಅಂತ ಹೇಳ್ತಾರೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಹಣಕಾಸಿನ ಅರ್ಜನೆಗೆ ಇದನ್ನು ಬಳಸ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತು ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್.